Hi guys, welcome back to our channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತಾಯಿ ಲಕ್ಷ್ಮೀ ದೇವಿಗೆ ಕಾಯಿನ್ಸ್ನ ಉಪಯೋಗಿಸಿ ಈ ಥರ ಕಮಲದ ಹೂವಿನ ರೀತಿಯ ಆಕಾರದ ಮಂಟಪ ಹೇಗೆ ಮಾಡೋದು ಮನೆಯಲ್ಲಿ ತುಂಬ ಸುಲಭವಾಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲೂ ಕೂಡ 2 ವಿಧಾನದಲ್ಲಿ ನಾನು ಈ ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಯಾವ್ದು ಈಸಿ ಅದನ್ನು ನೀವು ಕೂಡ ಟ್ರೈ ಮಾಡಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ, ಸೊ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸೊ ಇಲ್ಲಿ ಫಸ್ಟ್ ನಾನು ಗೋಲ್ಡ್ ಕಾಯಿನ್ ಯೂಸ್ ಮಾಡಿ ಆ್ಯಂಡ್ ಗ್ಲೂ ಗನ್ ಯೂಸ್ ಮಾಡಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಸೊ ಇದಕ್ಕೆ ನಾನು ಇಲ್ಲಿ ಗ್ಲೂ ಗನ್ನ ತೊಗೊಂಡು, ಇದು ನಿಮಗೆ ಅಮೆಝಾನ್, ಮೀಶೋ ಎಲ್ಲ ಕಡೆಯೂ ಸಿಗುತ್ತೆ. ನಾನು ತುಂಬ ವರ್ಷದಿಂದ ತೊಗೊಂಡಿದ್ದು ಅಮೆಝಾನಲ್ಲಿ. ಸೊ ಇದು ನಾವು ಕರೆಂಟ್ನ ಯೂಸ್ ಮಾಡಿ ಮಾಡೋಂಥದ್ದು. ಸೊ ಹಿಂಗೆ ಪ್ರೆಸ್ ಮಾಡಿದ್ರೆ ಮುಂದೆಯಿಂದ ನಮಗೆ ಅದು ಗ್ಲೂ ಬರುತ್ತೆ. ಈಗ ಒಂದು ಸ್ಟಿಕ್ ಇದೆಯಲ್ವ, ಆ ಸ್ಟಿಕ್ಕು ಹೀಟಲ್ಲಿ ಕರಗಿ ಅದಾದಮೇಲೆ ಮುಂದೆಯಿಂದ ನಮಗೆ ಗ್ಲೂ ಬರುತ್ತೆ. ಇಲ್ಲಿ ನಾನು ಪುಟ್ಟದಾಗಿರುವಂತಹ ಬೆಳ್ಳಿದು ಲಕ್ಷ್ಮಿ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅಕ್ಕಿ ತೊಗೊಂಡಿದ್ದೀನಿ. ಸೊ ಅಕ್ಕಿ ಮೇಲೆ ದೇವ್ರನ್ನ ಕೂರಿಸ್ಬೇಕಲ್ಲ, ಹಾಗಾಗಿ ಈ ಥರ ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಸೊ ನಿಮ್ಮನೆ ಯಾವ ಥರ ಬೌಲ್ ಇರುತ್ತೆ ಅದನ್ನು ತೊಗೊಳ್ಳಿ, ಬಟ್ ಆದಷ್ಟು ಚಿಕ್ಕದು ಆ್ಯಂಡ್ ಸ್ಟೀಲ್ದು ಯೂಸ್ ಮಾಡಿ. ಇಲ್ಲಿ ಒಂದಷ್ಟು ನಾನು ಕಾಯಿನ್ಸ್ ತೊಗೊಂಡಿದ್ದೀನಿ. ಕಾಯಿನ್ಸಲ್ಲಿ ನೀವು ಎಲ್ಲ ಕಾಯಿನ್ಸ್ನು ಯೂಸ್ ಮಾಡೋದೆಲ್ಲ ಒಂದೇ ರೀತಿ ಇರಬೇಕು, ಆ ಥರ ಥಿಂಕ್ ಮಾಡ್ಕೊಂಡು ಯೂಸ್ ಮಾಡಿ. ಸೊ ಈಗ ಇದನ್ನು ನಾನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ಗೆ ನಾವು ಗ್ಲೂ ಗನ್ನ ಹೀಟ್ ಮಾಡ್ಕೋಬೇಕಾಗುತ್ತೆ. ಏಕೆಂದರೆ ನಾವು ಹಿಂದೆ ಹಾಕಿರುವಂತಹ ಗ್ಲೂ ಸ್ಟಿಕ್ಕು ಅದು ಮೆಲ್ಟ್ ಆಗಬೇಕಲ್ಲ, ಹಾಗಾಗಿ ಅದು ಹೀಟ್ ಆಗಲಿಕ್ಕೆ ಅಂತ ಒಂದಷ್ಟು ಟೈಮ್ ತೊಗೊಳುತ್ತೆ. ಅಬೌಟ್ 2 to 3 minutes ಆದರೂ ತೊಗೊಳುತ್ತೆ. ಅದು ಹೀಟ್ ಆದಮೇಲೆ ನಮಗೆ ಅದು ಗ್ಲೂ ಕರಗ್ಬಿಟ್ಟು ಲಿಕ್ವಿಡ್ ಫಾರ್ಮ್ ಆಗಿ ಬರುತ್ತೆ. ಸೊ ನೋಡಿ, ಇವಾಗ ಟ್ರಿಗರ್ ಇದೆ ಅಲ್ವಾ, ಅದನ್ನು ಪ್ರೆಸ್ ಮಾಡಿದ್ರೆ ನಮಗೆ ಗ್ಲೂ ಬರುತ್ತೆ. ಸೊ ಈ ಥರ ಗ್ಲೂನ ಹಾಕ್ಕೊಂಡು ಒಂದೊಂದೇ ಒಂದೊಂದೇ ಕಾಯಿನ್ನ ನೀಟಾಗಿ ಅಂಟಿಸ್ಕೊಬೇಕಾಗುತ್ತೆ. ಇದರಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಆಗ ನಾವು ಗ್ಲೂ ಹಾಕ್ತೀವಿ ಅಲ್ವಾ, ಹಾಕಿದ ತಕ್ಷಣವೇ ಅದು ಬೇಗ ಗಟ್ಟಿ ಆಗಿಬಿಡುತ್ತೆ. ಸೊ ನಾವು ಕಾಯಿನ್ನ ನಾವಲ್ಲಿ ಸ್ಟಿಕ್ ಮಾಡಿದ್ರು ಕೂಡ ಆಗಲ್ಲ. ಸೊ ಇಮಿಡಿಯೇಟ್ ನಾವು ಗ್ಲೂ ಹಾಕಿದ ತಕ್ಷಣ ಇಮಿಡಿಯೇಟ್ ಕಾಯಿನ್ನ ನಾವು ಹಾಕೊಬೇಕಾಗುತ್ತೆ. ಇಲ್ಲಾಂದರೆ ಕಾಯಿನು ಅಂಟಲ್ಲ, ಇಲ್ಲಾಂದರೆ ಬಿದ್ದೋಗ್ಬಿಡೋ ಚಾನ್ಸಸ್ ಕೂಡ ಇರುತ್ತೆ ಕಾಯಿನು. ನನಗೂ ಕೂಡ ಮಾಡಬೇಕಾದ್ರೆ ತುಂಬ ಕಾಯಿನ್ಸ್ ಬಿದ್ದೋಗ್ತಾಯಿತ್ತು. ಸೊ ಇಲ್ಲಿ ನಾವು ಎಲ್ಲ ಸುತ್ತ ಹಾಕ್ಕೊಂಡು ಆಮೇಲೆ ಕಾಯಿನ್ನ ನಾವು ಸ್ಟಿಕ್ ಮಾಡ್ಕೋತೀವಿ ಅಂತಂದರೆ ನಿಜ ಆಗೋದಿಲ್ಲ. ನಾವೇನು ಮಾಡಬೇಕು ಅಂದರೆ, ಒನ್ಸ್ ಗ್ಲೂ ಅಪ್ಲೈ ಮಾಡಿದ ತಕ್ಷಣ ಇಮಿಡಿಯೇಟ್ ಕಾಯಿನ್ನ ನಾವಲ್ಲಿ ಸ್ಟಿಕ್ ಮಾಡಬೇಕಾಗುತ್ತೆ. ಸೊ ಇದು ಸ್ವಲ್ಪ ಕಷ್ಟ ಆಗಿದ್ದರೂ ಕೂಡ ಡ್ಯೂರಬಿಲಿಟಿ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ಟೈಟಾಗಿ ಕಾಯಿನ್ನ ಅದು ಹಿಡ್ದಿಟ್ಕೊಂಡಿರುತ್ತೆ ಗನ್ ಗ್ಲೂ. ಸೊ ಹಾಗಾಗಿ ಇದು ಜಾಸ್ತಿ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ಈಗ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನಾನು ಒಂದೊಂದೇ ಕಾಯಿನ್ನ ಸ್ಟಿಕ್ ಮಾಡ್ಕೊಂಡು ಬರ್ತಾಯಿದ್ದೀನಿ ಗ್ಲೂ ಗನ್ನಲ್ಲಿ, ಇಲ್ಲಾಂದರೆ ಬಿದೋಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಯಾವುದೇ ಕಾರಣಕ್ಕೂ ಗ್ಲೂ ಬರೋ ಜಾಗನ ನೀವು ಮುಟ್ಟಕ್ಕಂತೂ ಹೋಗಬೇಡಿ, because heavy heat ಇರುತ್ತಲ್ವ, ನಮಗೆ ಸುಡೋ ಚಾನ್ಸಸ್ಸು ಇರುತ್ತೆ. ಹಾಗೆ ಗ್ಲೂನ ಕೈ ಮೇಲೆ ಕೂಡ ಬೀಳಿಸ್ಕೋಬೇಡಿ, ಅದು ಕೂಡ ಸುಡುತ್ತೆ. ನಾನು ಕೂಡ ಹೀಗೆ ಒಂದೆರಡು ಸಲ ಸುಟ್ಕೊಂಡು ಕೂಡ ಇದ್ದೀನಿ, ಬಟ್ ದೇವ್ರಿಗೆ ಅಲ್ವಾ, ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ಅದನ್ನು ನಾವು ಸ್ಟೆಪ್ ಬೈ ಸ್ಟೆಪ್ಪು ಸ್ಟಿಕ್ ಮಾಡ್ಕೊಬೇಕು. ಫಸ್ಟು ಒಂದು ರೌಂಡು, ಅದಾದಮೇಲೆ ಇನ್ನೊಂದು ರೌಂಡು, ಅದಾದಮೇಲೆ ಇನ್ನೊಂದು ರೌಂಡು ಅಂತ ಹೇಳಿ ಇಲ್ಲಿ ನಮಗೆ 4 ರೌಂಡ್ ಸಿಗುತ್ತೆ. ನಮಗೆ ಆ ಬೌಲ್ ಸುತ್ತ ನಾವು ಈ ಥರ ಲೋಟಸ್ ರೀತಿ ನಾವು ಮಾಡಲಿಕ್ಕೆ, ಮಂಟಪ ಥರ ಮಾಡಲಿಕ್ಕೆ 4 ರೌಂಡ್ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಒಂದಾದ್ಮೇಲೆ ಒಂದು ಅಥವಾ ಅದ್ರ ಕೆಳಗಡೆ, ಸೊ ಒಂದಾದ್ಮೇಲೆ ಒಂದು ಅದ್ರ ಕೆಳಗಡೆ ಆ ರೀತಿ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಫೈನಲ್ ಲುಕ್ಕು ಈ ರೀತಿ ಕಾಣುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು ಇದನ್ನು ನೋಡಿ. ಆ್ಯಂಡ್ ಇಮಿಡಿಯೇಟ್ ನೀವು ಅದನ್ನು ಮುಟ್ಟೋಕ್ಕೂ ಕೂಡ ಹೋಗ್ಬಿಡಿ, ಏಕೆಂದರೆ ಬಿದ್ದೋಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಈಗೆಲ್ಲ ಡ್ರೈ ಆಯಿತು. ಡ್ರೈ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ಆ್ಯಂಡ್ ಕಾಯಿನು ಉದ್ರೋದು ಇಲ್ಲ, ಅಷ್ಟು ಟೈಟಾಗಿ ಕೂತಿರುತ್ತೆ. ಸೊ ಫೈನಲ್ ಔಟ್ ಲುಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಇದು ಲೂಸ್ ಆಗಿದ್ದರೆ ಅದು ಬಿದೋಗೋ ಚಾನ್ಸಸ್ ಇರ್ತಿತ್ತು. ಸೊ ಈಗೆಲ್ಲ ರೆಡಿ ಆಗಿದೆ. ಇದು ತುಂಬ ಫುಲ್ಲು ಎಲ್ಲ ಸ್ಟಿಕ್ ಆದಮೇಲೆ ನಾವು ಅಕ್ಕಿ ಹಾಕ್ಕೊಂಡು ಅದ್ರ ಮೇಲೆ ಲಕ್ಷ್ಮಿನ ಕೂರಿಸ್ಕೊಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಕಾಯಿಂದು ಡೆಕೋರೇಷನ್ನು ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಈ ರೀತಿ ಲೋಟಸ್ ಶೇಪಲ್ಲೇ ನಾವು ಕೂಡ ಮಾಡ್ಬೋದು, ಪೆಟಲ್ಸ್ ಥರ ಎಲ್ಲ ಮನೇಲಿ ಮಾಡಿಕೊಂಡು. ಸೊ ಈಗ ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಫೈನಲ್ ಲುಕ್ ನೀವು ನೋಡ್ತಾ ಇರ್ಬೋದು. ಬೌಲ್ ಸುತ್ತ ಯಾವ ರೀತಿ ಅದು ಸ್ಟಿಕ್ ಆಗಿರೋದೆಲ್ಲ ನಿಮಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ನೀವು ಕೂಡ ಒನ್ಸ್ ಈ ಬಾರಿ ವರಮಹಾಲಕ್ಷ್ಮಿಗೆ ನೀವು ಕೂಡ ಈ ಥರ ಒನ್ಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾರ ಮನೆ ಲಕ್ಷ್ಮಿ ದೇವರಿಲ್ಲ ಅಂತ ಅಂತೀರ, ಅವ್ರು ಆ ಜಾಗದಲ್ಲಿ ಗಣಪತಿ ಮಾಡಿ, ಈ ಸಗಣೀಲಿ ಅಥವಾ ಅರಿಶಿನ ಪುಡೀಲಿ ಗಣಪತಿ ಮಾಡ್ತೀರಲ್ವ, ಅದ್ರಲ್ಲಿ ಮಾಡಿ. ಸೊ ಇವಾಗ ಇನ್ನೊಂದು ರೀತಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಗ್ಲೂ ಗನ್ ಬದಲು ಡಬಲ್ ಟೇಪ್ ತೊಗೊಂಡಿದ್ದೀನಿ. ಸೇಮ್ ಲಾಸ್ಟಲ್ಲಿ ಏನು ತೊಗೊಂಡಿದ್ವಿ ಆವಾಗ ಮಾಡಿದಾಗ ಅದೇ, ಬಟ್ ಕಾಯಿನ್ಸ್ ಮಾತ್ರ ಇದರಲ್ಲಿ ನಾನು 2 ರುಪಿ ಕಾಯಿನ್ ತೊಗೊಂಡಿದ್ದೀನಿ, ಸಿಲ್ವರ್ ಕಾಯಿನ್. ಇದರಲ್ಲಿ ಔಟ್ಕಮ್ ಹೇಗೆ ಬರುತ್ತೆ ಅಂತ ನೋಡೋಣ. ಸೊ ಇವಾಗಲೂ ಅಷ್ಟೇ ಸೇಮ್ ನಾನು ಇಲ್ಲಿ ಆ ಡಬಲ್ ಟೇಪ್ನ ಆ ಬೌಲ್ ಸುತ್ತ ಸ್ಟಿಕ್ ಮಾಡಿಕೊಂಡು ನೀಟಾಗಿ ಅದ್ರ ಮೇಲ್ಗಡೆ ಇರೋ ಪೇಪರ್ನ ರಿಮೂವ್ ಮಾಡಿಕೊಂಡು ಅದಕ್ಕೆ ಒಂದೊಂದೇ ಕಾಯಿನ ಸ್ಟಿಕ್ ಮಾಡ್ಕೊಂಡು ಬನ್ನಿ. ಸೊ ಇದರಲ್ಲಿ ನೀವೇನು ಮಾಡಬೇಕು ಅಂದರೆ ಜಸ್ಟ್ ಕಾಯಿನ ಸ್ಟಿಕ್ ಮಾಡಿಬಿಟ್ಟು ಬರೋದಲ್ಲ, ಅದನ್ನು ಸ್ವಲ್ಪ ಪ್ರೆಸ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಕಾಯಿನು ಬಿದೋಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಔಟ್ಲುಕ್ಕು ಮಾತ್ರ. ಆ್ಯಂಡ್ ಇದರಲ್ಲಿ ನಾನು ಯೂಸ್ ಮಾಡಿರೋದು ಕಾಯಿನ್ ಬಂದು ಸಿಲ್ವರ್ ಕಾಯಿನ್, ಅಂದರೆ 2 ರುಪಿ ಕಾಯಿನ್ ಯೂಸ್ ಮಾಡಿದ್ದೀನಿ. ಸೊ ಈಗ ನೋಡಿ ಒಂದು ರೌಂಡ್ ಆಯ್ತಲ್ವ. ಸೊ ಈಗ ಒಂದೇ ನಾವು ಟೇಪಲ್ಲಿ ಎರಡೆರಡು ರೌಂಡನ್ನ ಫಿಲ್ ಮಾಡ್ಕೊಬೋದು. ಈಗ ಅದೇ ರೀತಿ ನಾನು ಕೆಳಗಡೆನೂ ಕೂಡ ಫಿಲ್ ಮಾಡ್ಕೊತಾ ಇದ್ದೀನಿ. ಸೊ ಈಗ 2 ಲೇಯರ್ ಕೂಡ ಆಯಿತು. ಈಗ ಮೂರನೇ ಲೇಯರ್ಗೆ ನಾನು ಮತ್ತೆ ಡಬಲ್ ಟೇಪ್ನ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ರೌಂಡ್ ಇರೋದ್ರಿಂದ ಸ್ವಲ್ಪ ಮೇಲೆ ಕೆಳಗೆ ಆಗುತ್ತೆ, ಏನಾಗಲ್ಲ. ಕಾಯಿನ ನಾವು ಫಿಟ್ ಮಾಡಿರ್ತೀವಲ್ವ, ಅದೇನಷ್ಟು ಕಾಣಲ್ಲ. ಈಗ ಇದಕ್ಕೂ ಕೂಡ ಸುತ್ತ ನಾವು ಕಾಯಿನ್ಗಳನ್ನ ಸ್ಟಿಕ್ ಮಾಡ್ಕೊಂಡು ಬರಬೇಕಾಗುತ್ತೆ. ಸೊ ಸ್ಟಿಕ್ ಮಾಡ್ಕೊಂಡು ಬರಬೇಕಾದ್ರೆ ಸ್ವಲ್ಪ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಬೇಕು, ಇಲ್ಲಾಂದರೆ ಬಿದೋಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿ, ನಾನು ಲಾಂಗ್ ಪ್ರೆಸ್ ಮಾಡಿರೋದಕ್ಕೆ ಅದು ಬಿದೋಗ್ತಾ ಇಲ್ಲ. ನಿಮ್ಗೆ ಅಷ್ಟೇ ಬೇಕು ಅಂತ ಹೇಳಿದ್ರೆ ಅಷ್ಟೇ ಸಾಕು, 3 ಲೇಯರು. ನಾನಿಲ್ಲಿ ಕೆಳಗಡೆನೂ ಕೂಡ ಮಾಡ್ಕೊತಾ ಇದ್ದೀನಿ, ಏಕೆಂದರೆ ಅದು ಪೆಟಲ್ಸು ಬಿದೋಗೋ ರೀತಿ ಎಲ್ಲ ಕಾಣುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿ ನಾನು ಈ ಥರ ಸ್ಕ್ವೇರ್ ಶೇಪಲ್ಲಿ ಅದನ್ನ ಮಾಡಿಕೊಂಡು ಅದ್ರ ಸುತ್ತ ಕೂಡ ಇಲ್ಲಿ ನಾನು ಕಾಯಿನ್ಸ್ನ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ಸೊ ಗೈಸ್, ಇದು ತುಂಬ ಈಸಿ, ಬಟ್ ಇದರಲ್ಲಿ ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಟೈಮ್ ಆದ ತಕ್ಷಣ ಕಾಯಿನು ಬಿದೋಗೋ ಚಾನ್ಸಸ್ ಇರುತ್ತೆ ಅಷ್ಟೇ. ಅದು ಬಿಟ್ಟರೆ ತುಂಬ ಈಸಿನೇ ಮಾಡೋಕ್ಕೆ. ನೀವು ನೋಡ್ತಾ ಇರ್ಬೋದು, ಎರಡು ಕೂಡ ಸೇಮ್ ಆದರೂ ಕಲರ್ ಡಿಫ್ರೆಂಟು ಆ್ಯಂಡ್ ಮಾಡೋ ಪ್ರೊಸೀಜರ್ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಸೊ ಇದಕ್ಕೂ ಕೂಡ ಅಕ್ಕಿನ ಫಿಲ್ ಮಾಡಿಕೊಂಡು ಅದ್ರ ಮೇಲೆ ನೀವು ಲಕ್ಷ್ಮೀ ತಾಯಿನ ಪ್ರತಿಷ್ಠಾಪನೆ ಮಾಡಿದ್ರೆ ಮುಗೀತು, ತುಂಬ ಚೆನ್ನಾಗಿ ಕಾಣುತ್ತೆ. ಬೇಕು ಅಂತ ಹೇಳಿದ್ರೆ ಅದ್ರ ಕೆಳಗಡೆ ಎಲ್ಲ ನೀವು ಹೂವಿನಲ್ಲಿ ಅಲಂಕಾರ ಮಾಡ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಬನ್ನಿ, ಇವಾಗ ಫೈನಲ್ ಔಟ್ಲುಕ್ ಯಾವ ರೀತಿ ಇದೆ ಅಂತ ನೋಡೋಣ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾವು ಅದನ್ನೆಲ್ಲೋ ಹೊರ್ಗಡೆಯಿಂದ ತಂದಿದ್ದೀವೇನೋ ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಆ ಬೌಲ್ ಕೂಡ ಕಾಣಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಔಟ್ಲುಕ್ ಬಂದಿದೆ. I hope ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತಾ ಇದ್ದೀನಿ. ಎಲ್ಲರೂ ಕೂಡ ಈ ಬಾರಿ ವರಮಹಾಲಕ್ಷ್ಮಿಗೆ ಈ ರೀತಿನೂ ಒನ್ಸ್ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಯಾರಿಗೆಲ್ಲ ಈ ನನ್ನ ಒಂದು ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. See you.